ಎಸ್ಬಿಐ ಭದ್ರತಾ ಸಿಬ್ಬಂದಿ ಮೇಲೆ ಹಾಡು ಹಗಲೇ ಗುಂಡಿನ ದಾಳಿ, ಇಬ್ಬರ ಸಾವು, ತೊಂಬತ್ಮೂರು ಲಕ್ಷದೊಂದಿಗೆ ಕಳ್ಳರು ಪರಾರಿ. ಸಿನಿಮಾ ಸ್ಟೈಲ್ನಲ್ಲಿ ಬೀದರ್ನಲ್ಲಿ ಹಗಲು ದರೋಡೆ ನಡೆದಿದೆ. ಬೀದರ್ನ ಹೃದಯ ಭಾಗ ಶಿವಾಜಿ ವೃತ್ತದ ಹತ್ತಿರ ಜಿಲ್ಲಾ ನ್ಯಾಯಾಲಯ ಹಾಗೂ ಜಿಲ್ಲಾಧಿಕಾರಿ ಕಚೇರಿ ಮಧ್ಯಭಾಗದಲ್ಲಿರುವ ಎಸ್ಬಿಐ ಎಟಿಎಂ ಹತ್ತಿರ ಎಸ್ಬಿಐ ಭದ್ರತಾ ಸಿಬ್ಬಂದಿಯ ಮೇಲೆ ಇಬ್ಬರು ಮುಖಕ್ಕೆ ಮಾಸ್ಕ್ ಧರಿಸಿದ ದರೋಡೆಕೋರರು ದುಷ್ಕರ್ಮಿಗಳು ಕಣ್ಣಿಗೆ ಖಾರದ ಪುಡಿ ಎರಚಿದ್ದಾರೆ. ಗುಂಡಿನ ದಾಳಿ ನಡೆಸಿ ಬರೋಬ್ಬರಿ ತೊಂಬತ್ಮೂರು ಲಕ್ಷದ ಪೆಟ್ಟಿಗೆ ತೆಗೆದುಕೊಂಡು ಹೋಗಿದ್ದಾರೆ ಎಂದು ಬ್ಯಾಂಕಿನ ಮೂಲಗಳಿಂದ ತಿಳಿದು ಬಂದಿದೆ. ಗುಂಡಿನ ದಾಳಿ ನಡೆಸಿದರ ಪರಿಣಾಮ ಒಬ್ಬ ವ್ಯಕ್ತಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಇನ್ನೋರ್ವ ವ್ಯಕ್ತಿ ಹೆಚ್ಚಿನ ಚಿಕಿತ್ಸೆಗೆ ಬ್ರಿಮ್ಸ್ ಆಸ್ಪತ್ರೆಯಿಂದ ಹೈದರಾಬಾದ್ಗೆ ರವಾನಿಸಲಾಗಿದೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಏಜೆನ್ಸಿ ಸಿಬ್ಬಂದಿ ಎಂದಿನಂತೆ ಅವರ ವಾಹನದಲ್ಲಿ ಹಣದ ಸಮೇತ ಬ್ಯಾಂಕಿಗೆ ಬಂದಿದ್ರು. ಈ ವೇಳೆ ಬೈಕ್ನಲ್ಲಿ ಬಂದ ಅಪರಿಚಿತರಿಬ್ಬರು ಹಣ ಕಸಿದುಕೊಳ್ಳಲು ಪ್ರಯತ್ನ ಮಾಡಿದ್ದಾರೆ. ಹಣ ಕೊಡದಿದ್ದಾಗ ಖಾರದ ಪುಡಿ ಎರಚಿದ್ದಾರೆ. ಬಳಿಕ ಗುಂಡಿನ ದಾಳಿ ನಡೆಸಿ ಸ್ಥಳದಿಂದ ಪರಾರಿಯಾಗಿದ್ದಾರೆ ಎಂದು ಪ್ರತ್ಯಕ್ಷದರ್ಶಿಯೊಬ್ಬರು ತಿಳಿಸಿದ್ದಾರೆ. ಈ ಘಟನೆಯನ್ನ ಸ್ಥಳದಲ್ಲಿ ಇದ್ದ ಬಹುತೇಕರು ತಮ್ಮ ಫೋನ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಬರೀ ಅಷ್ಟೇ ಅಲ್ಲದೆ ಪಕ್ಕದಲ್ಲಿಯೇ ಇದ್ದ ಸಿಸಿಟಿವಿ ಕ್ಯಾಮೆರಾದಲ್ಲಿಯೂ ಕೂಡ ಈ ಘಟನೆ ನಡೆದ ದೃಶ್ಯಾವಳಿ ರೆಕಾರ್ಡ್ ಆಗಿದೆ. ಯಾವ ರೀತಿ ಕಳ್ಳರು ಖದೀಮರು ಬಂದಿದ್ದಾರೆ, ಯಾವ ರೀತಿ ಹಲ್ಲೆ ಮಾಡಿ ಬೈಕ್ ಮೇಲೆ ಹಣ ದೋಚಿಕೊಂಡು ಹೋಗಿದ್ದಾರೆ ಎನ್ನುವುದರ ಸಂಪೂರ್ಣ ದೃಶ್ಯವನ್ನ ನೋಡಬಹುದಾಗಿದೆ. ಅಕ್ಕಪಕ್ಕದ ಜನ ನೋಡಿಯೂ ತಬ್ಬಿಬ್ಬಾಗಿ ನಿಂತಿದ್ದಾರೆ. ನೋಡಿಯೂ ಏನೂ ಮಾಡಂಗಿಲ್ಲ, ಯಾಕೆಂದ್ರೆ ದರೋಡೆಕೋರರ ಕೈನಲ್ಲಿ ಗನ್ನಿದೆ. ಏನಾದ್ರೂ ಮಾಡ್ಲಿಕ್ಕೆ ಹೋದ್ರೆ ನಮಗೂ ಗುಂಡು ಹೊಡೆಯಬಹುದು ಎನ್ನುವ ಭಯ. ಆದ್ರೆ ಅಂತಹ ಭಯದ ಪರಿಸ್ಥಿತಿಯಲ್ಲಿಯೂ ಕೂಡ, ಅಂತಹ ಭಯದ ಮಧ್ಯೆಯೂ ಕೂಡ ಜನ ಕಲ್ಲು ಎಸೆದಿದ್ದಾರೆ. ಈ ಘಟನೆಯಿಂದ ಜನರಲ್ಲಿ ಭಯ, ಆತಂಕ ಉಂಟು ಮಾಡಿದೆ. ಈಗಾಗಲೇ ಘಟನೆ ಬಗೆಗಿನ ದೃಶ್ಯಾವಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ವೈರಲ್ ಆಗಿದೆ. ಘಟನೆ ತಿಳಿದ ಕೂಡಲೇ ಬಹಳಷ್ಟು ಜನ ಘಟನೆ ಸ್ಥಳಕ್ಕೆ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಕುಂತಲ್ಲಿ ನಿಂತಲ್ಲಿ ಜನ ಇದರದ್ದೇ ಚರ್ಚೆ ಮಾಡ್ತಾ ಇದ್ದಾರೆ. ಮೃತ ವ್ಯಕ್ತಿ ಬೀದರ್ನ ಚಿದ್ರಿ ನಿವಾಸಿ ಗಿರೀಶ್ ವೆಂಕಟೇಶ್ ನಲವತ್ತು ವರ್ಷ ಎಂದು ಗುರುತಿಸಲಾಗಿದೆ. ಇನ್ನೋರ್ವ ವ್ಯಕ್ತಿ ಶಿವರಾಜ್ ಎಂದು ತಿಳಿದು ಬಂದಿದ್ದು, ಸೀರಿಯಸ್ ಇದ್ದ ಪರಿಣಾಮ ಹೆಚ್ಚಿನ ಚಿಕಿತ್ಸೆಗೆ ಬ್ರಿಮ್ಸ್ ಆಸ್ಪತ್ರೆಯಿಂದ ಹೈದರಾಬಾದ್ಗೆ ರವಾನಿಸಲಾಗಿದೆ ಎಂದು ಬಹುತೇಕ ಮೂಲಗಳಿಂದ ತಿಳಿದು ಬಂದಿದೆ. ಬ್ಯಾಂಕಿನ ಕಚೇರಿ ಎದುರು ರಕ್ತಸಿಕ್ತ ಸ್ಥಿತಿಯಲ್ಲಿ ಅವರ ದೇಹ ಬಿದ್ದಿದ್ದು, ಘಟನೆಯ ವಿಷಯ ತಿಳಿದು ನ್ಯಾಯಾಲಯ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಎದುರು ಸೇರಿದ ನೂರಾರು ಜನ ಅಲ್ಲಿ ಜಮಾ ಆಗಿದ್ರು. ಇಡೀ ಪ್ರದೇಶದಲ್ಲಿ ಪೊಲೀಸರು ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಜನರನ್ನ ಚದರಿಸಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದ್ದಾರೆ. ಬೆಳಗ್ಗೆ ಹತ್ತು ಹದಿನೈದರಿಂದ ಹನ್ನೊಂದು ಗಂಟೆ ಸುಮಾರಿಗೆ ಬೀದರ್ ನಗರದ ಎಸ್ಬಿಐ ಮುಖ್ಯ ಕಚೇರಿ ಬಳಿ ಈ ಒಂದು ಘಟನೆ ನಡೆದಿದೆ. ಎಟಿಎಂಗೆ ಹಣ ತುಂಬುತ್ತಿದ್ದ ವೇಳೆ ಬೈಕ್ನಲ್ಲಿ ಬಂದ ದುಷ್ಕರ್ಮಿಗಳು ಗುಂಡು ಹಾರಿಸಿ ಒಬ್ಬರನ್ನ ಕೊಂದಿದ್ದಾರೆ. ಮತ್ತೊಬ್ಬರು ತೀವ್ರ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಹೈದರಾಬಾದ್ಗೆ ಹೆಚ್ಚಿನ ಚಿಕಿತ್ಸೆಗಾಗಿ ರವಾನಿಸಲಾಗಿದೆ. ಹಣದ ಟ್ರಂಕ್ ತೆರೆದಿದ್ದ ಎಂಬ ಮಾಹಿತಿ ಇದೆ ಎಂದು ಎಸ್ಪಿ ಪ್ರದೀಪ್ ಗುಂಟಿ ಅವರು ಕೂಡ ಮಾಹಿತಿ ನೀಡಿದ್ದಾರೆ.
ಶೂಟ್ ಮಾಡ್ತಾ ಇದ್ದೀನಿ. ಶೂಟ್ ಮಾಡಿ C C T V shoot ಮಾಡ್ತಾ ಇದ್ದೀನಿ ಸರ್. ಒಂದೇ ನಿಮಿಷ ಸರ್. ಹ್ಞೂ
ಸೊಳ್ಳೆ ಮಕ್ಕಳು ಓಡ್ತಾವೆ.
ನಿಂದಿರಿ ಸರ್.
ಸರ್ ಪ್ಲೀಸ್ ಹಿಡೀರಿ ಸರ್, ಯಾರ ಹಿಡೀರಿ. ತೆಗಿರಿ ಅಣ್ಣ, ತೆಗಿರಿ. ಇದ್ರಾಗ ಏನ್ರ ಇದು ಅಂದ್ರು.
ಇದು ಮನುಷ್ಯ ಔಟ್ ಆಗ್ಯಾವ ಸರ್.
ಸರ್, ಅದು
Hello hello sir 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 hello hello hello.
ಜರ ಜರ
ಜರ ಗಾಳಿ ಬಿಡ್ರಿ ಸರ್, ಜರ ಗಾಳಿ ಬಿಡ್ರಿ ಸರ್, ಜರ ಜರ ಗಾಳಿ ಬಿಡ್ರಿ, ಜರ ಗಾಳಿ ಬಿಡ್ರಿ ಸರ್.
ಎರಡು ಬುಡ ಹೊಡೆದ ಹೊಡ್ತಾ ಮನೆಗೆ ಬಂದಿತ್ತು ನೋಡಕರ ಬಿಡು.
अरे साहब, रोने को कुछ नहीं होता. काम भी रहने मादर चोदा गाड़ी में बियर डालते साहब
भाई गए सी मेरा।
टेंशन तो नको लिया आप. साहब है, सब संभालते हैं, काम भी रहते, पाताल में रहते, निकालते.
ಎರಡು ಬುಡ ಹೊಡೆದವ್ರು ಅಪ್ಪ. ನೋಡ ಮಾರಿ ನೋಡ್ತೀರಿ ನೀವು. ಇಲ್ಲಿ ತನ ಬಂದು ಕೂಡ.
ಹನ್ನೊಂದು ಗಂಟೆ ಮಧ್ಯ ಒಂದು ದರೋಡೆ ಹಾಗೂ ಕೊಲೆ ನಡೆದಿದೆ ಬೀದರ್ ಸಿಟಿಯಲ್ಲಿ. S B I main branch ಎದುರುನೆ A T M money A T ಎಮ್ಗೆ ದುಡ್ಡು ತಗೊಂಡು ಹೋಗಬೇಕಂತ ವ್ಯಾನ್ಗೆ ದುಡ್ಡು ಹ- ಆಮ್, ಹಾಕುವಾಗ ಇಬ್ಬರು ಜನರು ಬೈಕ್ ಮೇಲೆ ಬಂದು ಗನ್ ಫೈರಿಂಗ್ ಓಪನ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಕೊಲೆ ಆಗಿದ್ದಾರೆ, ಮೃತಪಟ್ಟಿರುತ್ತಾರೆ. ಇನ್ನೊಬ್ಬರಿಗೆ ಗಾಯವಾಗಿರ್ತದೆ. ಗಾಯಪಟ್ಟಿದ್ದವರನ್ನ ಹಾಸ್ಪಿಟ್ಲ್ಗೆ ತಗೊಂಡು ಹೋಗಿದ್ದೇವೆ. ಆ, ಹಾಗೂ ಆ, ತನಿಖೆ ಮುಂದುವರಿತಾ ಇದೆ. ದುಡ್ಡು ಸಮೇತ ಅವರು ಪರಾರಿಯಾಗಿದ್ದಾರೆ ಬೈಕ್ ಮೇಲೆ.
ಎಷ್ಟು ತಗೊಂಡು ಹೋಗಿದ್ದೀರ ಸರ್?
ಅಮೌಂಟ್ ಬ್ಯಾಂಕ್ನವರು ಇನ್ನೂ ಲೆಕ್ಕ ಹೇಳಬೇಕಾಗಿದೆ.
ಗನ್ಮ್ಯಾನ್.
ತನಿಖೆ ಮುಂದುವರಿತಾ ಇದೆ.
ಮೂವತ್ತರ ಫೋನ್ ಹಚ್ಚಿ ಅದೇ ಗೋಲಿ ಹೊಡ್ದಾರ್ರಿ ಹಿಂಗೆ ಇಬ್ಬರು ಬೈಕ್ ಮೇಲೆ ಬಂದು ಅಂತಂತ ಹೇಳಿದ್ರು. ಎಲ್ಲಾಗ್ತದ ಅಂತಂತಂದ್ರೆ ಏನೋ ಇಲ್ಲ, ಎದಿಗಿಲ್ಲ ಕೈಗ ಅಂತಂತ ಹೇಳಿದ್ರು. ನಂಗೆ ಪೂರ ಎಕ್ಸಾಕ್ಟ್ ಏನೂ ಹೇಳಿಲ್ಲ. ನಾವು ಇವು ಡ್ಯೂಟಿ ಬ್ಯಾಡ, ಇದು ದುಡ್ಡಿನ ಮಾಮೂಲಿ ಬ್ಯಾಡ ಅಂತ ಮಸ್ತ್ ಹೇಳಿದ್ದೇವೆ ರೀ. ಎಲ್ಲರಿಗೂ ಕೇಳ್ಬೋದು ನೀವು. ನಮ್ಮ ಜೋಡಿದಾರ ಏನೋ ಸೀರಿಯಸ್ ಏನೋ ಅಂತಂತ ಅಲ್ಲತ್ತಾರ್ರಿ. ಅಷ್ಟೇ, ನಂಗೆ ಮತ್ತೆ ಏನೂ ಹೇಳಿಲ್ಲ. ದುಡ್ಡು ತೊಗೊಂಬ ಸಲನೇ ಇಷ್ಟೆಲ್ಲ ಮಾಡ್ಯಾರ ಅಂತ ತಿಳ್ಕೊಂತ್ರಿ ನಾವು.
ಹ್ಞೂ.
ಎಂತ ರೀ ಅವ್ರಿಗೆ ಎಷ್ಟು ಕರುಣೆ ಇಲ್ಲ. ಹಾಂ, ಒಬ್ಬರ ಮೇಲೆ ಇಷ್ಟು ಹಿಂಸೆ ಮಾಡೋದ? ಜೀವನೇ ತಗೊಂಡು ಗೋಲಿ ರೊಕ್ಕ ಕಸ್ಕೊಂಡು ಹೋಗೋಣತ್ತು. ಗೋಲಿ ಹೊಡೆದು ಏನು ನೆಸೆಸರಿ ಇದ್ದಿಲ್ಲ ನೋಡ್ರಿ.
ಈಗ ಹೆಂಗೆ ಅದ ರೀ ಆರೋಗ್ಯ ಹೆಂಗೆ?
ಏನೋ ನನಗೆ ಒಳಗೆ ಬಿಟ್ಟಿಲ್ಲ ರೀ. ಒಟ್ಟೆ ಏನು ನೋಡಿಲ್ಲ ರೀ. ಅಂದಾರ ಏನು ಮಾಡತ್ತಾರ ಏನೋ ಡಾಕ್ಟ್ರ್ ಎಲ್ಲ ಟ್ರೀಟ್ಮೆಂಟ್ ಮಾಡ್ತೀರಿ.
ಎಲ್ಲಿ ಕೆಲಸ ಮಾಡ್ತಿದ್ರು?
ಇಲ್ಲೇ ಎಸ್ ಎಸ್ ಬ್ಯಾಂಕಿನೊಳಗೆ ರೀ ಕ್ಯಾಶಿಯರ್ ಡ್ಯೂಟಿ ಮಾಡ್ತೀನಿ ರೀ. ನಾವು ಮೊನ್ನೆ ಹೇಳಿದ್ದೇವೆ ರೀ, ಬ್ಯಾಡ ಡ್ಯೂಟಿ ಅಂತಂತ ಹೇಳಿ ಒಳಗೆ ಬಂದಾರ. ಈ ಥರ ಡ್ಯೂಟಿ ಮಾಡಿ ಹಿಂಗೆ ಅನಾಹುತ ನೋಡ್ರಿ ಜರ.
ಹಾಂ ಸರ್. ಹಾಂ.
ಬ್ಯಾಂಕಿನವ್ರು ಏನಾರು ಇದು ಇರ್ಬಾರ್ದು ರೀ ಅವ್ರಿಗೆ.
ಹಾಗೆ ಘಟ್ ಈ ಘಟನೆ ನಡೆದ ಸರ್. ಅವರು ನಮ್ಮದು ಚಿದ್ರಿ ಗ್ರಾಮದ ನಮ್ಮದು ಅಣ್ಣ ತಮ್ಮರದಾಗೆ ಆಗ್ಬೇಕು ಅಣ್ಣ ನಮ್ಗೆ. ಅವರು ಎ ಟಿ ಎಮ್ದ ಒಳಗೆ ದುಡ್ಡು ಹಾಕಕ್ಕೆ ಹೇಳಿ ಬ್ಯಾಂಕ್ನಾಗಿಂದ ದುಡ್ಡು ತೊಗೊಂಡು ಹೊರಗೆ ಹೊಂಟ್ರಂತ್ರಿ. ಬರೋ ಟೈಮ್ನಾಗ ಯಾರೋ ಇಬ್ಬರು ಹೆಲ್ಮೆಟ್ ಹಾಕೊಂಡು ಬಂದು ಅವ್ರಿಗೆ ದುಡ್ಡು ಕಸ್ಕೊಂಡು ಫೈರ್ ಮಾಡಿ ಹೋಗಿದ್ದಾರೆ ಸರ್. ಹಿಂಗೆ ಫೋನ್ ಬಂತು.
ಹಾಂ.
ಫೋನ್ ಬಂದ ತಕ್ಷಣ ನಾವು ಪಟ್ ಅಂತ ಬಂದೀವಿ ಸರ್.
ಹ್ಞೂ ಹ್ಞೂ ಏನಂತ ಫೋನ್ ಮಾಡಿದ್ರಿ? ಯಾರು ಫೋನ್?
ಅದೇ ಈ ಥರ ನಿಮ್ಮ ಚಿದ್ರಿ ಅವ್ರಿಗೆ ಯಾರಿಗೋ ಒಬ್ರಿಗೆ ಈ ಥರ ಫೈರ್ ಮಾಡಿದಾರೆ, ಹಂಗಾಗಿ ಯಾರು ಅಂತ ನೋಡ್ರಿ ಅಂತಂತ ಅಂದ ತಕ್ಷಣ ಬಂದ ತಕ್ಷಣ ಇಲ್ಲಿ ಅವ್ರು ನೋಡೋ ತನಕ ನಮ್ಮ ಅಣ್ಣನೇ ಇದ್ದಾರೆ ಸರ್.
ಹ್ಞೂ ಹ್ಞೂ.
ಅಣ್ಣ ಅಂದ್ರೆ ಕಸಿನ್ ಬ್ರದರ್
ಹಾಂ ಹಾಂ ಏನು ಮಾಡ್ತಿದ್ರಿ ಇಲ್ಲಿ ಅವ್ರ ಕೆಲಸ?
ಸರ್. ಕೆಲಸ ಅಂತಂದ್ರೆ ಇದು ಬ್ಯಾಂಕ್ನಾಗ ಎ ಟಿ ಎಮ್ನಾಗ ದುಡ್ಡು ಖಾಲಿ ಐತಿತ್ತಲ್ಲ ಸರ್, ಅದು ದುಡ್ಡು ಹಾಕೋದು ಕೆಲಸ ಮಾಡ್ತಿದ್ರು ಸರ್.
ಹ್ಞೂ ಹ್ಞೂ. ಈಗ ಎಷ್ಟು ವರ್ಷದಿಂದ ಮಾಡ್ತಿದ್ರು ಏನು?
ಅವ್ರು ಸುಮಾರು ಆರು ಏಳು ವರ್ಷದಿಂದ ಕೆಲಸ ಮಾಡ್ತಿದ್ರು ಸರ್.
ಹಾಂ ಹಾಂ. ಅಂದರೆ ಡೈಲಿ ಹಿಂಗೆ ಒಟ್ಟು ಹಣ ಹಾಕೋದು ಅವರು?
ಹಾಂ, ಡೈಲಿ ಹಣ ಹಾಕೋದು ಅಷ್ಟೇ ಕೆಲಸ.
ಹಾಂ ಹಾಂ ಹಾಂ.
ಹೌದು ಸರ್.
ಹಾಂ. ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಸಿದ್ಧಾರ್ಥ ಬಾನೆ ಅಂತ.
ಇಲ್ಲ.